Dheerendra Gopal ಇವರು ಒಬ್ಬ ಭಾರತೀಯ ಚಲನಚಿತ್ರ ಮತ್ತು ರಂಗ ನಟರಾಗಿದ್ದರು. 1940 ಏಪ್ರಿಲ್ 12ರಂದು ಹೊಳೆ ನರಸೀಪುರದಲ್ಲಿ ಜನಿಸಿರ್ತಾರೆ. ಇವರು ರಂಗ ಕಲಾವಿದರಾಗಿ, ಹಾಸ್ಯಕಾರರಾಗಿ, ಖಳನಟರಾಗಿ, ಸಿನಿಮಾ ನಟರಾಗಿ, ರಾಜಕೀಯ ವಿಡಂಬನಾಕಾರರಾಗಿ ಸೇವೆ ಸಲ್ಲಿಸಿದ್ದಾರೆ. 1972 ಸುಭದ್ರಾ ಕಲ್ಯಾಣ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಚಿಕ್ಕ ವಯಸ್ಸಿನಲ್ಲಿರುವಾಗ ಶಾಲೆಯಲ್ಲಿ ಏಕವ್ಯಕ್ತಿ ನಟನೆ ಮಾಡುವಂತಹ ಸಮಯದಲ್ಲಿ ಇವರ ಹಾವ ಭಾವ, ನಟನೆ, ಕಂಠ ಗುಬ್ಬಿ ವೀರಣ್ಣನವರಿಗೆ ಮೆಚ್ಚುಗೆಯಾಯಿತು. ನಂತರ ವೀರಣ್ಣನವರು ಅವರ ಕಂಪನಿಯಲ್ಲಿ ಬರುವಂತೆ ಆಹ್ವಾನ ನೀಡಿದರು. ಅವರು 180ಕ್ಕೂ ಹೆಚ್ಚು ಕನ್ನಡ ಚಲನಚಿತ್ರಗಳಲ್ಲಿ ನಟಿಸುತ್ತಿದ್ದರು. ಇವರ ರಾಜಕಾರಣಿ ಮತ್ತು ಖಳನಾಯಕನ ಪಾತ್ರಗಳೇ ಜನರ ಮನ್ನಣೆ ಗಳಿಸತೊಡಗಿದವು. ಅದರಲ್ಲೂ ಪುಟ್ಟಣ್ಣ ಕಣಗಾಲ್ ಅವರ ಪಡುವಾರಳ್ಳಿ ಪಾಂಡವರು ಚಿತ್ರದಿಂದ ಹೆಚ್ಚು ಜನಪ್ರಿಯತೆಯನ್ನು ಗಳಿಸಿದರು. ಸುಭದ್ರಾ ಕಲ್ಯಾಣ, ಗಜಪತಿ ಗರ್ವಭಂಗ, ಸಿಂಹಜೋಡಿ, ನಂಜುಂಡಿ ಕಲ್ಯಾಣ, ಅಣ್ಣಯ್ಯ ಇವೆಲ್ಲ ಜನಪ್ರಿಯ ಚಲನಚಿತ್ರಗಳು. ಅಂಜಲಿ ಗೀತಾಂಜಲಿ ಅವರ ಕೊನೆಯ ಚಿತ್ರವಾಗಿದೆ. ಇನ್ನೊಂದು ವಿಶೇಷ ಅಂದರೆ ಅವರ ಧ್ವನಿ. ಈಗಲೂ ಸಹ ಎಷ್ಟೋ ಟಿವಿ ಚಾನೆಲ್ಗಳು ಇವರ ಧ್ವನಿಯನ್ನು ಬಳಸಿಕೊಳ್ತಾರೆ. ಶಿವನೇ ಶಂಭುಲಿಂಗ ಅವರ ಫೇಮಸ್ ಡೈಲಾಗ್. ಇದಿಲ್ಲದೆ ಅವರ ಅನುಕರಣೆ ಇನ್ಕಂಪ್ಲೀಟ್. ಇವರು ನಟನೆಯ ಜೊತೆಗೆ ಪ್ರಸಿದ್ಧ ರಾಜಕೀಯ ವಿಡಂಬನೆಗಳು, ನಗೆ ನಾಟಕ, ಧ್ವನಿ ಸುರುಳಿಗಳನ್ನು ಕೂಡ ಮಾಡ್ತಾಯಿದ್ರು. ಅದರಲ್ಲಿ ಕೆಲವು ಹಾಯ್ bengaluru, ರೌಡಿ ರಾಜಕೀಯ, ಕಂತ್ರಿ ಮಂತ್ರಿ ಇವೆಲ್ಲವುಗಳನ್ನು ಬಿಟ್ಟು ಅವರ ಜನಪರ ಕಾಳಜಿ ಕಾರ್ಯಗಳನ್ನು ಮಾಡ್ತಾಯಿದ್ರು. ಗೋಕಾಕ್ ಚಳವಳಿ ಹೋರಾಟ, ಭದ್ರಾ ಮೇಲ್ದಂಡೆ ಮತ್ತು ಇತರೆ karnataka ದ ಹೆಚ್ಚುವರಿ ಜಿಲ್ಲೆಗಳಿಗೂ ಕೂಡ ಹೋರಾಟವನ್ನು ಮಾಡಿದರು. ಜನಪರ ಕಾಳಜಿ ಇದ್ದಂತಹ ಮಾತಿನ ಮಲ್ಲ ಧೀರೇಂದ್ರ ಗೋಪಾಲ್ ಅವರು ಸರಳಜೀವಿ ಹಾಗೂ ಸ್ನೇಹಜೀವಿಯಾಗಿದ್ದರು. ಕಲಿಕೆಯ ಹಾದಿಯಲ್ಲಿ ಕಲಿಯ ಜೊತೆಯಲ್ಲಿ.